ಸಿದ್ಧಾರೂಢಜ್ಜ ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ. ನಾವು ಈಗ ಬಂದೀವ್ರಿ ಬಾದಾಮಿ ಕೇವ್ಸ್. ಮಹಾಕೂಟ ಹೆಂಗೈತೆ ಅಂತ ನಾನು ನೋಡಿಲ್ಲ, ಇದ ಫಸ್ಟ್ ಟೈಮ್ ಬಂದಿರೋದ. ಬರ್ರಿ ನೋಡೋಣ, ತೋರಿಸ್ತೇನೆ ನಿಮ್ಗೂ. ಆಡಳಿತ ಚಲೋ ನಡಿತೈತಿ ಅನ್ನೋ ಕಾರಣಕ್ಕ ಇದಕ್ಕ ಪಟ್ಟದಕಲ್ಲ ಅಂತೇಳಿ ಹೆಸರು ಬಂತಂತ. ಬರ್ರಿ ನೋಡೋಣ ಯಾವ ತರ ಐತೆ ಅಂತೇಳಿ ನಿಮ್ಗೆ ತೋರಿಸ್ತೇನಂತ. ಸಿದ್ಧಾರೂಢಜ್ಜ ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ, ಹಂಗ ನನ್ ಮರಿಬೇಡ ಮತ್ತ.
ನೋಡ್ರಿ, ನಾವು ಹೊಂಟಿರೋದ ಎಲ್ಲಿ ತಂದ್ ಗುರ್ತ ಹೇಳ್ತೇವಿ. ಈಗ ಹೇಳಿದ್ರೆ ಏನ ಚಲೋ ಅನ್ಸಲ್ಲ ನೋಡ್ರಿ. ಈಗ ಹುಬ್ಳಿ ಇಂಡಿ ಕೊಪ್ಪದ ಕಡೆ ಅದೇವ್ ನಾವು.
ಲೇ ತಮ್ನೇಲ್ನ್ಯಾಗ ಹೆಸರು ಹಾಕಿ
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ತಡಿಪಾ, ಎಷ್ಟೆಲ್ಲ ಚಂದ ಮಾಡ್ಕೊತೇನೆ.
ಎಲ್ಲ ಸುರು ಸುಂದ್ರ. ನಮಸ್ಕಾರ ರೀ ಯೂಟ್ಯೂಬ್ ಇನ್ಸ್ಟಾ ಮಂದಿಗೆ. ನಾವು ಜಿಟಿ ಜಿಟಿ ಮಳಿ ಒಳಗ ಪಿಟಿ ಪಿಟಿ ಜರ್ಕಿನ್ ಹಾಕೊಂಡು ಚಟಾಪಟಿ ಚಡ್ಡಿ ಹಾಕೊಂಡು ಪಟ ಪಟ ಅಂತೇಳಿ ಬಂದು ಬಿಟ್ಟೇವಿ ನಮ್ಮ ರಾಜುನ್ ಮನೆ ಕಡೆ.
ನಮಸ್ಕಾರ.
ಬರ್ರಿ, ನಮ್ಮ ರಾಜು ಸಾವ್ಕಾರನ ಹಚ್ಕೊಂಡ ಸೀದಾ ಪಯಣ ಸ್ಟಾರ್ಟ್ ಮಾಡೋಣ ಅಂತ.
ಹತ್ತಿಸ್ಕೊಂಡ್ ನೋಡ್ರಿ, ಸ್ವಲ್ಪ ನಾಚಿಕೆ ಸ್ವಭಾವದ ಅದಾನವ, ಬಕ್ಕ ತೋರ್ಸಂಗಿಲ್ಲ ನೋಡ್ರಿ. ತೋರಿಸ್ತೇವೆ ಬಂದೆ ಅಂದ್ರ.
ಅಣ್ಣ ಬಂದ, ಏನ್ ಸ್ಟೈಲ್ ರೀ, ಏನ್ ವಾಕಿಂಗು, ಏನ್ ಕದರ್ರು, ಅಬ್ಬಬ್ಬಬ್ಬಬ್ಬ.
ಹಣ ಬಂದ, ಹಣ ಬಂದ, ಹಣ ಬಂದ.
ಈಗ ಪೌರನ್ ಗುಣಗಾನ ಮಾಡ್ತಾನ ನೋಡಿ ಶ್ರವಣೆ.
ಅದ ಬರೋದು ಹತ್ತು ವೇಳೆ ಗೊತ್ತೈತಿ ನಿನಗೆ. ಅಲ್ಲ ಅಲ್ಲ, ಕೈ ಮಾಡಕ್ ನನಗೂ ಬರ್ತೈತಿ, ಇಲ್ಲ ಅನ್ನಂಗಿಲ್ಲ. ಹತ್ತು ನೋಡ್ರಿ ಇಲ್ಲಿ ಅಣ್ಣ ಕರೆನ ಪುಣ್ಯ ಮಾಡ್ಯಾನ, ಲವರ್ ಗಿಫ್ಟ್ ಅಂತ ಗಾಡಿ ನೋಡ್ರಿ, ಲವರ್ ಗಿಫ್ಟ್. ಅಣ್ಣ ಪುಣ್ಯ ಮಾಡ್ಯಾನ ದೊಡ್ಡ ಗಾಡಿ ಪಡ್ಯಾಕ. ನಮ್ಮ ಅಣ್ಣಗೂ ನಮ್ಮ ಅಕ್ಕ ಮಾಡ್ಯಾರ ನೋಡ್ರಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
Welcome to ಪಾರಂಪರಿಕ ನಗರಿ ಬಾದಾಮಿ, ಸುಸ್ವಾಗತ. Thank you. ನಾವು ಈಗ ಬಂದೀವ್ರಿ ಬಾದಾಮಿ ಕೇವ್ಸ್. ಇದು ಗುಹಾಂತರ ದೇವಾಲಯಗಳದಾವ. ಇದು ಚಾಲುಕ್ಯರ ರಾಜಧಾನಿ ಬಾದಾಮಿ.
ನೋಡ್ರಿ ಇಲ್ಲಿ ಬಾದಾಮಿ ಹೆಂಗೈತಿ, ವರ್ಷ ಐತಿಲ್ಲ. ಟ್ರಿಪ್ ಬಂದೇವ, ಟ್ರಿಪ್ ನಾವು ಮಾತ್ರ ಇವತ್ತು ಅನಾಹುತ ಟ್ರಿಪ್ ಮಾಡ್ಬೇಕಂತ ಮಾಡೇವ್ರಿ. ಇಲ್ಲದಾರ ನೋಡ್ರಿ.
ಇವ ಕಿರಣ್ ರೀ ಇವ.
ಕಿರಣ್ ಹೌದಿಲ್ಲ ನೀನ?
ಏ ಹಾಲು ಮರ ಹಾಲು ಕಿರಾಣಿ ಆ ಕಿರಾಣಿ ತಂದಿನಿ.
ಹೌದಂದ್ರ ಹೌದನ್ನ, ಇಲ್ಲ ಇಲ್ಲ ಅನ್ನ. ಪುಣ್ಯಪ್ಪ, ಜಾಸ್ತಿ ಮಾತಾಡ್ಬೇಡ.
ಏ ಹಾಲು ನಾ ಅಲ್ಲ, ನೀ ಯಾರಿದ್ದಿದ್ ಹೇಳು.
ಇವ ಅರುಣ್ ರೀ.
ಇವಂಗ ನಾಚಿಕಿಲ್ಲ ಮಾನಿಲ್ಲ.
ಹಿಂಗ್ ಮಾಡ್ಕೊತ ಫೋನ್ ಬಿತ್ತಂದ್ರ ಗಾಯ್ಸ್, ಇಲ್ಲಿ ಮತ್ತೆ ಟಿಕೆಟ್ ತಗೋಬೇಕಂತ. ಹಾ, ಟಿಕೆಟ್ ತೋರ್ಸ ನೋಡ್ರಿ ಇಲ್ಲಿ ಇಪ್ಪತ್ತೈದು ರೂಪಾಯಿ ಒಂದ್ ಟಿಕೆಟ್, ಫಾರಿನರ್ಸಿಗೆ ಮುನ್ನೂರು ರೂಪಾಯಿ ಒಂದ್ ಟಿಕೆಟ್. ಅವ್ರಿಗಾದ್ರೂ ಪಿಕ್ಚರ್ ಮಾಡ್ಯಾರ ಗಾಯ್ಸ್, ಚಲೋ ಮಾಡ್ಯಾರ.
ಬಾದಾಮಿಯಲ್ಲಿ ಪ್ರಮುಖವಾಗಿ ನಾಲ್ಕು ಗುಹೆಗಳಿವೆ. ಚಾಲುಕ್ಯರು ಆರರಿಂದ ಎಂಟನೇ ಶತಮಾನದವರೆಗೆ ಆಳಿದರು ಎಂದು ಇತಿಹಾಸವಿದೆ. ಚಾಲುಕ್ಯರು ಬಾದಾಮಿಯನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಇಡೀ ದಕ್ಷಿಣ ಭಾರತ ದೇಶದ ತುಂಬಾ ಆಡಳಿತ ಮಾಡಿದ್ದಾರೆ. ಇದು ಬಾದಾಮಿಯ ಮೊದಲನೇ ಗುಹೆ. ಇದು ಶೈವ ಗುಹಾಲಯವಾಗಿದೆ. ಇದು ಒಂದೇ ಬಂಡೆಯನ್ನು ಕೊರೆದು ಈ ತರಹದ ಕಲಾಕೃತಿಯನ್ನ ನಿರ್ಮಿಸಿದ್ದಾರೆ. ಚಾಲುಕ್ಯರ ಮೊದಲನೇ ದೊರೆಯಾದ ಒಂದನೇ ಪುಲಕೇಶಿ ಆರನೇ ಶತಮಾನದಲ್ಲಿ ನಿರ್ಮಾಣ ಮಾಡಿದ್ದಾನೆ. ಇಂದಿಗೆ ಸುಮಾರು ಹದಿನಾರುನೂರು ವರ್ಷಗಳ ಪುರಾತನ ದೇವಾಲಯವಾಗಿದೆ. ಬಾದಾಮಿ ಗುಹೆಗಳನ್ನ ನೋಡ್ಕೊಂಡು ನಾವೀಗ ಸೀದಾ ಬಂದೇವಿ ಮಹಾಕೂಟಕ್ಕೆ. ಬರ್ರಿ, ಮಹಾಕೂಟ ಹೆಂಗೈತೆ ಅಂತ ನಾನು ನೋಡಿಲ್ಲ, ಇದ ಫಸ್ಟ್ ಟೈಮ್ ಬಂದಿರೋದ. ಬರ್ರಿ ನೋಡೋಣ, ತೋರಿಸ್ತೇನೆ ನಿಮ್ಗೂ.
ಅಲ್ಲಿ ಕೆರೆ ಐತ್ರಿ, ಅಲ್ಲಿ ಈಜಾಡ್ಬೇಕ್ರಿ. ಆದ್ರೆ ಈಗ ಸಣ್ಣಾಗ ಯಾವ ಈಜಾಡ್ತಾನ್ರಿಪ್ಪ, ಎಲ್ಲ ಜುಮ್ ಜುಮ್ ಅಂತ.
ಬಾದಾಮಿಯಿಂದ ಹದಿನೈದು ಕಿಲೋಮೀಟರ್ನಲ್ಲಿ ಬರುವುದೇ ಮಹಾಕೂಟ. ಇದು ಕೂಡ ಚಾಲುಕ್ಯರ ರಾಜ್ಯಭಾರ ಮಾಡಿರುವಂತಹ ಸ್ಥಳ. ಮಹಾಕೂಟ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧ ಪಡೆದಿದೆ. ಮಹಾಕೂಟಕ್ಕೆ ಬಾದಾಮಿಯಿಂದ ಕಾಲ್ನಡಿಗೆಯಲ್ಲಿ ಬಂದರೆ ಕೇವಲ ಮೂರರಿಂದ ನಾಲ್ಕು ಕಿಲೋಮೀಟರ್ ಸಾಗಿ ಬಂದರೆ ಮಹಾಕೂಟ ಸಿಗುತ್ತದೆ. ಅದೇ ರಸ್ತೆ ಹಿಡಿದು ಬಂದರೆ ಹದಿನೈದು ಕಿಲೋಮೀಟರ್ ಸಾಗಿ ಬರಬೇಕು.
ಇಲ್ಲಿ ಶಿವ ಪುಷ್ಕರಣಿ ಇದೆ. ಈ ಪುಷ್ಕರಣಿಯಲ್ಲಿ ಸ್ನಾನ ಮಾಡುವುದೇ ಒಂದು ವಿಭಿನ್ನ ಅನುಭವ. ಈ ಕೊಳದಲ್ಲಿ ಒಂದು ಶಿವಲಿಂಗು ಇದೆ. ಅದನ್ನು ನೋಡಲು ನೀರಿನಲ್ಲಿ ಮುಳುಗಿ ಒಂದು ಕಲ್ಲು ಬಂಡೆ ದಾಟಿ ಹೋದರೆ ಆ ಶಿವಲಿಂಗವು ನೋಡಲು ಸಿಗುತ್ತದೆ. ಬಾದಾಮಿಯಿಂದ ಸೀದಾ ಮಹಾಕೂಟಕ್ಕೆ ಬಂದ ಮಹಾಕೂಟದ ದಕ್ಷಿಣ ಕಾಶಿ ಅಂತ ಪ್ರಸಿದ್ಧ ಆಗಿರುವಂತ ದೇವಸ್ಥಾನದ ದರ್ಶನವನ್ನು ಪಡ್ಕೊಂಡ ಈಗ ನೆಕ್ಸ್ಟ್ ಬಂದೇವಿ ಪಟ್ಟದಕಲ್ಲ. ಇಲ್ಲಿ ಒಟ್ಟ ಒಂಬತ್ತ ಕಲ್ಲಿನ ದೇವಸ್ಥಾನಗಳದಾವ. ಇಲ್ಲಿ ಪಟ್ಟದಕಲ್ಲು ಅಂತ ಹೆಸರು ಬರಕ್ ಕಾರಣ ಏನಪ್ಪಾ ಅಂತಂತಂದ್ರ, ಈ ಮಲಪ್ರಭಾ ನದಿ ದಡದಾಗ ಬಂದ್ ಜಳಕ ಮಾಡಿ ಆ ಯುವರಾಜರಿಗೆ ಪಟ್ಟಾಭಿಷೇಕ ಮಾಡಿ ಇಲ್ಲಿ ಆಶೀರ್ವಾದ ತಗೊಂಡ್ ಹೋದ್ರ ಅವ್ರ ಆಡಳಿತ ಚಲೋ ನಡಿತೈತಿ ಅನ್ನೋ ಕಾರಣಕ್ಕ ಇದಕ್ಕ ಪಟ್ಟದಕಲ್ಲ ಅಂತೇಳಿ ಹೆಸರು ಬಂತಂತ. ಬರ್ರಿ ನೋಡೋಣ ಯಾವ ತರ ಐತೆ ಅಂತೇಳಿ ನಿಮ್ಗೆ ಇಲ್ಲಿ ತೋರಿಸ್ತಾನಂತ. ಪಟ್ಟದಕಲ್ಲು. ಈ ಪಟ್ಟದಕಲ್ಲು ಚಾಲುಕ್ಯರ ಕೊನೆಯ ಸ್ಥಳ. ಮೊದಲನೇ ಸ್ಥಳ ಐಹೊಳೆ, ಎರಡನೇ ಸ್ಥಳ ಬಾದಾಮಿ, ಕೊನೆಗೆ ಬರುವುದೇ ಪಟ್ಟದಕಲ್ಲು. ಇಲ್ಲಿ ಚಾಲುಕ್ಯರು ಏಳನೇ ಶತಮಾನದಲ್ಲಿ ಆಳ್ವಿಕೆ ಮಾಡಿದ್ದಾರೆ. ಮಲಪ್ರಭಾ ನದಿಯ ಎಡ ದಂಡೆಯ ಮೇಲೆ ಚಾಲುಕ್ಯರು ಏಳರಿಂದ ಎಂಟನೇ ಶತಮಾನದಲ್ಲಿ ಒಟ್ಟು ಒಂಬತ್ತು ದೇವಾಲಯಗಳನ್ನು ಕಟ್ಟಿದ್ದಾರೆ. ಆದರೆ ಒಂದು ದೇವಾಲಯದಲ್ಲಿ ಮಾತ್ರ ದಿನ ಪೂಜೆ ಮಾಡಲಾಗುತ್ತದೆ. ಇಲ್ಲಿ ಒಂಬತ್ತು ದೇವಾಲಯಗಳು ಶಿವನ ದೇವಾಲಯಗಳಾಗಿವೆ. ಇಲ್ಲಿ ಪ್ರತಿ ಒಂದು ಲಿಂಗವೂ ಕೂಡ ಗ್ರನೈಟ್ನಲ್ಲಿ ಮಾಡಲಾಗಿದೆ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಂದು ಬಸವಣ್ಣನವರ ವಚನ ಕೇಳುತ್ತಾ ಕೂಡಲ ಸಂಗಮವನ್ನು ಒಂದು ಸುತ್ತು ಹಾಕಿ ಬರೋಣ. ಇದೇನಲ್ಲಿ ಕಾಣಿಸುತ್ತಲ್ಲ ಅಲ್ಲೇ ನೋಡ್ರಿ ಬಸವಣ್ಣನ ಗದ್ದಿಗೆ ಇರೋದು. ಅಂದ್ರ ಬಸವಣ್ಣವ್ರ ಆಯ್ಕೆ ಆಗಿರುವಂತಹ ಸ್ಥಳ.
ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಇಡೀ ದೇಶದ ತುಂಬ ಜಾತಿ ಧರ್ಮ ಇವುಗಳನ್ನೆಲ್ಲ ಮೆಟ್ಟಿ ನಿಂತು ಒಬ್ಬ ಮಹಾನ್ ವ್ಯಕ್ತಿಯಾಗಿ ನಿಂತರು. ಮಾನವನಾಗಿ ಹುಟ್ಟಿದ ಮೇಲೆ ಜಾತಿ ಧರ್ಮ ಇವುಗಳನ್ನೆಲ್ಲ ಮೆಟ್ಟಿ ನಿಲ್ಲಬೇಕು ಎಂದು ಇಡೀ ಪ್ರಪಂಚಕ್ಕೆ ಸಾರಿದ ನಮ್ಮ ಜಗದ್ಗುರು ಬಸವಣ್ಣನವರನ್ನ ನೆನೆಸುತ್ತಾ ಅವರ ಆಶೀರ್ವಾದವನ್ನ ಪಡೆಯೋಣ.
ನೋಡ್ರಿ ಇಲ್ಲಿ ಎಲ್ಲಾ ಮುಗಿಸ್ಕೊಂಡೆ ಎಲ್ಲೆಲ್ಲಿ ಮುಗಿಸಿಟ್ಟೋಣ ನಾವ ಆಲ್ಮಟ್ಟಿ ಡ್ಯಾಮಿಗೆ ಹೊಂಟೇವ್ರಿ. ಈಗ ಆಲ್ಮಟ್ಟಿ ಡ್ಯಾಮ್ಗೆ ನಮ್ಮ ಅಣ್ಣ ರೆಡಿ ಆಗ್ಯಾನ್ರಿ, ಇಚ್ಚೆ ರೆಡಿ ಆದ್ನರಿ.
ಆಲ್ಮಟ್ಟಿ ಡ್ಯಾಮ್
ಇಷ್ಟೊತ್ತ ನಾವ್ ಅಣ್ಣ ಕೈ ಗಾಡಿ ಹೊಡ್ಯಾಕ ಕೊಟ್ಟಿದ್ದೀರಿ. ಈಗ ಮತ್ತೆ ವಿಡಿಯೋ ಮಾಡೋದೈತಲ್ರಿ, ಬಂದಾರ್ರಿ ಮುಂದೆ. ಬರ್ರಿ ಅಲ್ಲಿ ಒಂದ್ ವಿಡಿಯೋ ಮಾಡ್ಬೇಕಂತ ಒಂದ್ ವಿಡಿಯೋ ಮಾಡೋಣ ಬರ್ರಿ.
ಆಲಮಟ್ಟಿ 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 ಆಲಮಟ್ಟಿ.
ಆಲಮಟ್ಟಿ ಡ್ಯಾಮ್ ಮಸ್ತ್ ಐತ್ರಿ. ಯಾ ಸಂಜೆ ಮುಂದ್ ಬಂದ್ರ ಬಾಳ ಮಸ್ತ್ ವ್ಯೂ ಸಿಗ್ತೈತಿ. ಹಾ, ನೆನಪಿತ್ತದ.
ಇದನ್ನ ನೋಡ್ಕೊಂತ ನಡದ.
ನಮಸ್ಕಾರಗಳು. ಜಲವೇ ಸಂಪತ್ತು. ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ಅನುಷ್ಠಾನಗೊಳಿಸುತ್ತಿರುವ ಕೃಷ್ಣಾ.
ಭಾಗ್ಯ ಜಲ ನಿಗಮ ನಿಯಮಿತ ಕರ್ನಾಟಕ ಸರ್ಕಾರದ ಉದ್ದಿಮೆ ಆಲಮಟ್ಟಿ ವತಿಯಿಂದ ಎಲ್ಲಾ ಪ್ರವಾಸಿಗರಿಗೂ ಆಲಮಟ್ಟಿ ಅಣೆಕಟ್ಟು.
ನೋಡ್ರಿ ಇಲ್ಲಿ. ಹಾಂ, ಆಗ ನೋಡ್ರಿ, ಆಗ ನೋಡ್ರಿ ಸಾಹೇಬ್. ಹಾಂ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಬದುಕಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕು ಜಗತ್ತ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕು ಜಗತ್ತ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಬದುಕಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಅಲ್ಲಿಗಿಂತ ಚಲೋ ಐತಿಲ್ಲ ಇಲ್ಲಿ.